ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಗಳಗನಾಥರು ಕನ್ನಡ ಕಾದಂಬರಿ ಸಾಹಿತ್ಯದ ಪಿತಾಮಹ. ಇವರ ನಿಜವಾದ ಹೆಸರು ವೆಂಕಟೇಶ ತಿರಕೊ ಕುಲಕರ್ಣಿ. ಶ್ರೀಮತಿ ಏಣುಬಾಯಿ ಮತ್ತು ತ್ರಿವಿಕ್ರಮ ಭಟ್ಟ ತಿರಕೊ ಕುಲಕರ್ಣಿಯವರ ಹಿರಿಯ ಮಗನಾಗಿ ಜನಿಸಿದರು. ಕಾವ್ಯನಾಮದಿಂದಲೇ ಖ್ಯಾತರಾದ ಇವರು ಜನಿಸಿದ್ದು ಜನವರಿ ಐದು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಗಳಗನಾಥ ಗ್ರಾಮ, ಹಾವೇರಿ ತಾಲೂಕು, ಧಾರವಾಡ ಜಿಲ್ಲೆ. ಇದು ಹಳೆ ದಾಖಲೆ, ಈಗ ಹಾವೇರಿ ಬೇರೆ ಜಿಲ್ಲೆಯಾಗಿದೆ. ನಿಧನ ಏಪ್ರಿಲ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡು. ಕನ್ನಡಕ್ಕೆ ಕೊಡುಗೆ: ಕನ್ನಡ ಕಾದಂಬರಿಗಳ ಪಿತಾಮಹ ಎಂದು ಪ್ರಖ್ಯಾತರು. ಕನ್ನಡ ಸಾಹಿತ್ಯವನ್ನು ಹೊಸ ಆಯಾಮಕ್ಕೆ ಕೊಂಡೊಯ್ದರು. ಕನ್ನಡ ಭಾಷೆಯನ್ನು ಜನಪ್ರಿಯಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಕನ್ನಡ ಸಾಹಿತ್ಯದಲ್ಲಿ ಹೊಸ ಪ್ರಕಾರಗಳನ್ನು ಪರಿಚಯಿಸಿದರು. ಕನ್ನಡ ಸಾಹಿತ್ಯವನ್ನು ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥವಾಗುವಂತೆ ಮಾಡಿದರು. ಸಾಧನೆಗಳು: ಕನ್ನಡ ಸಾಹಿತ್ಯವನ್ನು ಸಮೃದ್ಧಗೊಳಿಸಿದರು. ಕನ್ನಡ ಭಾಷೆಯ ಬಗ್ಗೆ ಜಾಗೃತಿ ಮೂಡಿಸಿದರು. ಕನ್ನಡ ಸಾಹಿತ್ಯವನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಗೊಳಿಸಿದರು. ಪ್ರಶಸ್ತಿ: ಕನ್ನಡ ಸಾಹಿತ್ಯದಲ್ಲಿ ಅವರ ಕೊಡುಗೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು ಮತ್ತು ಗೌರವಗಳು ಲಭಿಸಿವೆ. ಗಳಗನಾಥರು ತಮ್ಮ ಶಿಕ್ಷಣವನ್ನು ಮುಗಿಸಿದ ನಂತರ ಶಿಕ್ಷಕರಾಗಿ ಎರಡು ದಶಕಗಳ ಕಾಲ ಕೆಲಸ ಮಾಡಿದರು. ತಮ್ಮ ಶಿಸ್ತು ಮತ್ತು ಪ್ರಾಮಾಣಿಕತೆಗಳಿಂದ ಅವರು ಎಲ್ಲೆಡೆ ಗೌರವಿಸಲ್ಪಡುತ್ತಿದ್ದರು. ಗಳಗನಾಥರು ತಾವು ಶಿಕ್ಷಣ ವೃತ್ತಿಯಲ್ಲಿದ್ದ ಗೌರವದಿಂದ ಒಂದು ಪಾಠಶಾಲೆಯನ್ನು ತೆರೆದಿದ್ದರು. ಗಳಗನಾಥರವರನ್ನು ಸುಮ್ಮನೆ ಕನ್ನಡ ಸಾಹಿತ್ಯ ಪಿತಾಮಹ ಎಂದು ಕರೆದಿಲ್ಲ, ಏಕೆಂದರೆ ಅವರ ಸಾಹಿತ್ಯ ಪ್ರಕಾರಗಳು ಮತ್ತು ಕಾವ್ಯಕೃತಿಗಳ ಕೃಷಿ ಹೀಗಿವೆ. ಕಾದಂಬರಿಗಳು: ಪದ್ಮನಯನೆ ಅಥವಾ ಪ್ರಬುದ್ಧ ಪದ್ಮನಯನೆ, ಸ್ವತಂತ್ರ ರಮ್ಯಾದ್ಭುತ ಕಾದಂಬರಿ. ಕಮಲಕುಮಾರಿ, ಮರಾಠಿಯ ಹರಿನಾರಾಯಣ ಆಪಟೆಯವರ ಕೃತಿ, ಗಡ ಆಲಾಪಣ ಸಿಂಹ ಗೇಲ ರೂಪಾಂತರವಾಗಿದೆ. ಮೃಣಾಲಿನಿ ಅಥವಾ ರಾಣಿ ಮೃಣಾಲಿನಿ, ಇದು ಬಂಕಿಂಚಂದ್ರರ ಮೃಣಾಲಿನಿ ಕೃತಿಯ ಮರಾಠಿ ಅನುವಾದದ ಅನುವಾದ. ವೈಭವ, ಮೌರ್ಯರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ಇದರ ಇನ್ನೊಂದು ಹೆಸರೇ ಚಾಣಕ್ಯನ ಕಾರಸ್ಥಾನ. ಇದರ ಕತೆ ಮುದ್ರಾರಾಕ್ಷಸ ಸಂಸ್ಕೃತ ಹಾಗೂ ಕೆಂಪುನಾರಾಯಣನ ಮುದ್ರಾಮಂಜೂಷಗಳಿಂದ ಭಿನ್ನವಾಗಿದೆ. ಕುಮುದಿನಿ ಅಥವಾ ಬಾಲಕ್ಕೆ ಬಡಿದಾಟ, ಎರಡನೇ ಸ್ವತಂತ್ರ ಕಾದಂಬರಿ ಹಾಗೂ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟ ಮೊದಲ ಕಾದಂಬರಿ ಒಂದು ಸಾವಿರದ ಒಂಬೈನೂರ ಹದಿಮೂರು. ಚಂದ್ರಗಿರಿಯಲ್ಲಿ ಬಾಳಿದ ವಿಜಯನಗರದ ರಾಜಮನೆತನದ ಕೊನೆಗಾಲದ ಚಿತ್ರವೇ ಇದರ ವಸ್ತು. ಈಶ್ವರಿ ಸೂತ್ರವೆಂಬುದು ಉಷಃಕಾಲ ಎಂಬ ಮರಾಠಿ ಗ್ರಂಥದ ಅನುವಾದ. ಇದು ಮರಾಠರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ಕ್ಷಾತ್ರತೇಜ, ಇದು ಮರಾಠಿ ಕೃತಿ ರೂಪನಗರೇಚಿ ರಾಜಕನ್ಯಾ ಎಂಬುದರ ಅನುವಾದ. ರಾಜಪುತ್ರರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ರಜಪೂತರ ಕ್ಷಾತ್ರತೇಜಸ್ಸನ್ನೇ ಎತ್ತಿ ತೋರುತ್ತದೆ. ಧರ್ಮರಹಸ್ಯ ಅಥವಾ ಸತ್ಸಮಾಗಮ ಪ್ರಭಾವ, ಇದಕ್ಕೆ ಮೂಲ ಮರಾಠಿಯ ಎರಡು ಕೃತಿಗಳು. ಸಾಮ್ರಾಟ ಅಶೋಕ ಅಥವಾ ಆರ್ಯ ವೃತ್ತಾಂತಲ ಪಹಿಲ, ಚಕ್ರವರ್ತಿ ರಾಜಾಚಂಡಾಶೋಕ ಧರ್ಮಾಶೋಕನಾದುದೇ ಇದರ ವಸ್ತು. ಸತ್ವಸಾರ ಅಥವಾ ಶೌರ್ಯಸಂಜೀವಿನಿ ರಜಪೂತರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ.
ಗಳಗನಾಥರ ಮೂರನೇ ಸ್ವತಂತ್ರ ಕಾದಂಬರಿಯಿದು. ಮೇವಾಡದ ಪ್ರತಾಪಸಿಂಹನ ಕಥೆಯೇ ಇದರ ವಸ್ತು. ತಿಲೋತ್ತಮೆ ಅಥವಾ ಸರಸ ಪ್ರೇಮ. ಅಕ್ಬರನ ಕಾಲದಲ್ಲಿದ್ದ ರಾಣಾ ಮಾನಸಿಂಗನ ಮಗ ಜಗತ್ಸಿಂಗನ ಪ್ರೇಮಕಥೆ. ರಜಪೂತರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ಇಲ್ಲಿಯ ಪ್ರೇಮದಲ್ಲಿ ಸರಸಕ್ಕಿಂತ ವಿರಸವೇ ಹೆಚ್ಚು. ಗಳಗನಾಥರು ವೀರರ ಕತೆಗಳಂತೆ ಪ್ರೇಮಕಥೆಯನ್ನು ಹೇಳಲಾರರೆಂಬುದು ಇಲ್ಲಿ ವ್ಯಕ್ತವಾಗಿದೆ. ಕನ್ನಡಿಗರ ಕರ್ಮಕಥೆ ಇದು ವಿಜಯನಗರದ ಪತನವನ್ನು ಸೂಚಿಸುವ ಕಾದಂಬರಿ. ಇದಕ್ಕೆ ಮೂಲ ಮರಾಠಿ ಕೃತಿ ವಜ್ರಾಘಾತ. ಶಿವಪ್ರಭುವಿನ ಪುಣ್ಯ ಮರಾಠಿ ಐತಿಹಾಸಿಕ ಕಾದಂಬರಿಯ ಅನುವಾದ. ಶಿವಾಜಿಯ ಅನಂತರದಲ್ಲಿ ಆತನ ಮನೆಯಲ್ಲಿ ನಡೆದ ಘಟನೆಗಳೇ ಇದರ ವಸ್ತು. ಕುರುಕ್ಷೇತ್ರ ಇದು ಪಾಣಿಪತಚ ಮೋಹಿಮ್ ಎಂಬುದರ ಅನುವಾದ. ಪೇಶ್ವೆಯವರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ಮರಾಠರ ಅಭ್ಯುದಯ ಇದು ಶಿವಾಜಿ ಅಫ್ಜಲಖಾನನನ್ನು ಕೊಂದ ಕಥೆಯನ್ನು ವಿವರಿಸುತ್ತದೆ. ಮರಾಠಿಯಿಂದ ಅನುವಾದಿತ. ಛತ್ರಪತಿ ಶಿವಾಜಿಯ ಕತೆಗೆ ಸಂಬಂಧಿಸಿದೆ. ಮಾಧವ ಕರುಣವಿಲಾಸ ಗಳಗನಾಥರ ನಾಲ್ಕನೆಯ ಸ್ವತಂತ್ರ ಕಾದಂಬರಿ. ಇದು ತಮ್ಮ ಹಿರಿಯ ಕೃತಿಯೆಂದು ಅವರೇ ಹೇಳಿಕೊಂಡಿದ್ದಾರೆ. ವಿಜಯನಗರ ರಾಜ್ಯ ಸ್ಥಾಪನೆಯ ವಿಷಯವೇ ಇದರ ವಸ್ತು. ಕನ್ನಡ ಜನತೆಯಲ್ಲಿ ಜಾಗೃತಿಯನ್ನುಂಟು ಮಾಡಿದ ಮಹಾಕೃತಿ. ಗೃಹಕಲಹ ಮರಾಠಿ ಕೃತಿಯ ಅನುವಾದ. ಮರಾಠರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ರಾಣಾ ರಾಜಸಿಂಹ ರಜಪೂತ ಇತಿಹಾಸಕ್ಕೆ ಸಂಬಂಧಿಸಿದ ಮರಾಠಿ ಕೃತಿಯ ಅನುವಾದ. ಧಾರ್ಮಿಕತೇಜ ಅಥವಾ ಪರಹಿತದಕ್ಷತ ಇದು ರಜಪೂತರ ಇತಿಹಾಸಕ್ಕೆ ಸಂಬಂಧಿಸಿದೆ. ಬುಂದೇಲ ಖಂಡದ ರಾಜ ಛತ್ರಸಾಲನ ಕಥೆ ಮರಾಠಿಯಿಂದ ಅನುವಾದಿತ. ಸಂಸಾರ ಸುಖ ಮರಾಠಿಯಿಂದ ಅನುವಾದಿತ. ಮೊಘಲರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ಸ್ವರಾಜ್ಯ ಸುಗಂಧ ಅನುವಾದಿತ ಕೃತಿ ಮರಾಠರ ಇತಿಹಾಸಕ್ಕೆ ಸಂಬಂಧಿಸಿದೆ. ಸತ್ವಾದರ್ಶ ದುರ್ಗದ ಬಿಚ್ಚುಗತ್ತಿ ಚಿತ್ರದುರ್ಗದ ನಾಯಕರ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ. ಗಳಗನಾಥರ ಐದನೆಯ ಸ್ವತಂತ್ರ ಕಾದಂಬರಿ. ಒಂದನೆಯ ಭಾಗ ಮಾತ್ರ ಅಚ್ಚಾಗಿದೆ. ಭಗವತಿ ಕಾತ್ಯಾಯಿನಿ ಪೌರಾಣಿಕ ಕಾದಂಬರಿ. ಗಳಗನಾಥರ ಆರನೆಯ ಸ್ವತಂತ್ರ ಕಾದಂಬರಿ. ಪೌರಾಣಿಕ ಕಥೆಗಳು: ಗಿರಿಜಾ ಕಲ್ಯಾಣ, ಉತ್ತರ ರಾಮಚಂದ್ರ, ನಳಚರಿತ್ರ, ಚಿದಂಬರ ಚರಿತ್ರ, ಭಾಗವತಾಮೃತ, ಶೈವ ಸುಧಾರ್ಣವ, ತುಳಸಿರಾಮಾಯಣ, ಮಹಾಭಾರತ ಆದಿಪರ್ವ ಮತ್ತು ಸಭಾಪರ್ವ ಮಾತ್ರ ಅಚ್ಚಾಗಿವೆ. ಸತ್ಪುರುಷ ಚರಿತ್ರೆಗಳು, ನಿರ್ಯಾಣ ಮಹೋತ್ಸವ, ಸದ್ಗುರು ಪ್ರಭಾವ, ಕಲಿಕುಠಾರ ಮೊದಲನೇ ಭಾಗ ಮಾತ್ರ ಅಚ್ಚಾಗಿದೆ. ನಿಬಂಧಗಳು: ದಾಂಪತ್ಯ, ಕುಟುಂಬ, ಸುಂದರಲೇಖ ಸಮುಚ್ಚಯ, ನಿಬಂಧ ಶಿಕ್ಷಣ, ಕನ್ಯಾಶಿಕ್ಷಣ, ರಾಜನಿಷ್ಠೆ, ಶ್ರೇಷ್ಠ ಸದುಪದೇಶ ಹಾಗೂ ಬ್ರಾಹ್ಮಣ ಪ್ರಾಪ್ತಿ ಸಾಧನೆ. ಪ್ರಶಸ್ತಿಗಳು: ಕ್ರಿಸ್ತಶಕ ಒಂದು ಸಾವಿರದ ಎಂಟುನೂರ ತೊಂಬತ್ತೇಳನೇ ಇಸವಿಯಲ್ಲಿ ಗಳಗನಾಥರು ಬರೆದ ಪದ್ಮನಯನೆ ಎಂಬ ಕಾದಂಬರಿಗೆ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದವರು ಏರ್ಪಡಿಸಿದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಸಿಕ್ಕಿತ್ತು. ಗಳಗನಾಥರು ಐದು ಸ್ವತಂತ್ರ ಕಾದಂಬರಿಗಳನ್ನು ಹಾಗೂ ಹದಿನೈದರಿಂದ ಹದಿನಾರು ಅನುವಾದಿತ ಕಾದಂಬರಿಗಳನ್ನು ರಚಿಸಿದ್ದಾರೆ.
ಗಳಗನಾಥರ ಕೃತಿಗಳು: ಪ್ರಬುದ್ಧ ಪದ್ಮನಯನೆ, ನಿಬಂಧ ಶಿಕ್ಷಣ, ಈಶ್ವರಿ ಸೂತ್ರ, ಮರಾಠರ ಅಭ್ಯುದಯ, ಛತ್ರಪತಿ, ಕಮಲಕುಮಾರಿ, ಶಿವಪ್ರಭುವಿನ ಪುಣ್ಯ, ಗೃಹಕಲಹ, ರಾಣಿ ಮೃಣಾಲಿನಿ, ಧಾರ್ಮಿಕ ತೇಜ, ಧರ್ಮರಹಸ್ಯ, ಕ್ಷಾತ್ರತೇಜ, ತಿಲೋತ್ತಮೆ, ರಾಣಾ ರಾಜಸಿಂಹ, ವೈಭವ, ಸತ್ವಸಾರ, ಕುಮುದಿನಿ, ಸಂಸಾರ ಸುಖ, ಲಕ್ಷ್ಮೀಬಾಯಿ, ಸತಿ ಸಾಹಸ, ಅದ್ಭುತ ಶೌರ್ಯ, ಶುಕಸಂಜೀವನಿ, ಭಾಗವತಾಮೃತ, ಶೈವ ಸುಧಾರ್ಣವ, ತುಳಸಿ ರಾಮಾಯಣ, ಕನ್ನಡಿಗರ ಕರ್ಮಕಥೆ, ಆನಂದ ರಾಮಾಯಣ, ವೆಂಕಟೇಶ ಮಹಾತ್ಮ್ಯ, ದುರ್ಗದ ಬಿಚ್ಚುಗತ್ತಿ ಭಾಗ ಒಂದು ಮತ್ತು ಎರಡು, ಚಿದಂಬರ ಚರಿತ, ಉತ್ತರ ರಾಮಚರಿತ, ಗಿರಿಜಾ ಕಲ್ಯಾಣ, ಸತ್ವಾದರ್ಶ, ಭಕ್ತಿ ವಿಜಯ, ಶ್ರೀಸುರೇಶ್ವರಾಚಾರ್ಯ ಚರಿತ್ರೆ, ದತ್ತ ಕಥಾಮೃತಸಾರ, ಸಾಧು ಸದಾಶಿವಲೀಲೆ, ಫಕೀರೇಶ್ವರ ಪುರಾಣ, ಕುಟುಂಬ, ದಾಂಪತ್ಯ, ನಿರ್ಯಾಣ ಮಹೋತ್ಸವ, ಹಿಂದೂ ಸಮಾಜ ವ್ಯವಸ್ಥೆ, ವರ್ಣಾಶ್ರಮಧರ್ಮ, ಪುನರ್ಜನ್ಮ, ಮಾಧವ ಕರುಣಾವಿಲಾಸ, ಗೀತಾವಲೋಕನೆ, ಶ್ರೇಷ್ಠ ಸದುಪದೇಶ, ಬ್ರಾಹ್ಮಣ ಪ್ರಾಪ್ತ ಸಾಧನ, ಕಣ್ವ ಸಂಹಿತೆ, ಸುಂದರಲೇಖ ಸಮುಚ್ಚಯ, ಭಗವತಿ ಕಾತ್ಯಾಯಿನಿ, ಕಲಿಕುಠಾರ ಭಾಗ ಒಂದು ಮತ್ತು ಎರಡು, ನಳಚರಿತ್ರೆ, ರಹಸ್ಯಗಳು, ಮಹಾಭಾರತ ಹದಿನೆಂಟು ಪರ್ವಗಳು, ನಿಬಂಧ ಲೇಖನ, ಆಧ್ಯಾತ್ಮ ರಾಮಾಯಣ, ಹೀಗೆ ಹಲವು ಶ್ರೇಷ್ಠ ಅಸಂಖ್ಯಾತ ಸಾಹಿತ್ಯ ಸೃಷ್ಟಿಸಿದ್ದಾರೆ. ಇವಿಷ್ಟು ಕನ್ನಡದ ಹೆಮ್ಮೆಯ ಗಳಗನಾಥ ಕವಿಯವರ ಕುರಿತು ಕಿರು ಪರಿಚಯ. ನೀವು ಗಳಗನಾಥರ ಯಾವ ಕೃತಿ ಓದಿದ್ದೀರಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.